ಬಂದಾರ ಖರೆ, ಅವ್ರಿಗೆ ನಡ್ಸನಿ ಇಲ್ಲ ಖರೆ.
ಹಾ,
ನಿಮ್ಮ ಅವ್ವನ ಬಳಗದವ್ರು ಬಂದಾರ ನೀವ್ ಹೇಳಾಕತ್ತೀರಿ ಖರೆ.
ಹೌದು ಮತ್ತ ಮಗನ.
ಅವ್ರೇನ ಹಾಡ್ಕಿ ಕೇಳಾಕ ಬರೋ ಮಂದಿ ಅಲ್ರಿ.
ಹಾ,
ಈ ಎಳೆಗೆಲ್ಲ ಧಾರಾವಾಹಿ ಬಂದಿರ್ತೈತೆ ಬಂದಾರ ಅವರು. ಹಾ
ಈ ಎಲ್ಲ ಎಳಗ್ ಹತ್ತಲತ್ತಿ ಧಾರಾವಾಹಿ.
ಹೌದು, ರಾತ್ರಿ ಅಟ್ಟೆ ಒಂಬತ್ತಕ್ಕ ಯಾಕೋ ತಮ್ಮ. ಹಾ, ಏಳರದಿಂದ ಹತ್ತ ಹೊತ್ತು ನೋಡು. ಪುಟ್ಟ ಗೌರಿ, ಚಟ್ಟ ಗೌರಿ, ಮಂಗಳ ಗೌರಿ, ಲಕ್ಷ್ಮೀ ಬಾರಮ್ಮ, ಮತ್ತೇನು ಹಾ ರಂಗೋಲಿ ಹತ್ ನೋಡು.
ಏಯ್ ಹಂಗೇನಿಲ್ಲ, ಯಾಕತ್ ಕೇರಿ ಬೀರು, ಅದಕ್ಕೆ ಹೇಳ್ಯಾರ ಒಂದು ಮಾತ,
ಹೌದು, ಏನ್ ಹೇಳ್ಯಾರಪ್ಪ ಗುರುಗಳ?
ಹೆಣ್ಮಕ್ಳಿಗೆ ಧಾರಾವಾಹಿ ಚಟ ಇರಬಾರ್ದತ್ತ.
ಹಾ, ಗಣಸರಿಗೆ ಸರಾಯಿ ಚಟ ಇರಬಾರ್ದತ್ತ,
ಹಾ,
ಹೆಣ್ಮಕ್ ಹೆಣ್ಮಕ್ಳಿಗೆ ಬ್ಯೂಟಿ ಪಾರ್ಲರ್ದಾಗ ಬಿಡಬಾರ್ದತ್ತ, ಗಂಡ ಮಕ್ಳಿಗೆ ಬಾರ್ ಅಂಗಡಿಯಾಗ ಬಿಡಬಾರ್ದತ್ತ. ಯಾಕ್ರಿ
ಯಾಕೋ?
ಅವ್ರು ಬ್ಯೂಟಿ ಪಾರ್ಲರ್ದಾಗ ಹೋದ್ರೆ ಹೆಣ್ಮಕ್ಳು ಜಲ್ದಿ ಹೊರಗೆ ಬರಲ್ಲ.
ಹಾ, ಸಭಾ ಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ.
ನಮ್ಮ ಗಂಡಾಳ ಒಳಗ್ ಹೋಯ್ತಂದ್ರ ಒಟ್ಟ ಹೊರ. ಹೌದು,
ಅವುಗಳ ಗಪ್ಪರ್ಯವ
ಗಪ್ಪರ್ಯವ ಹಡ್ದವಳ ಇಟ್ಟು ಗದ್ಲಾ ಮಾಡ್ತೀರಿ ಅಂತೇಳಿ ಒಂದು ಮನಿ ಬಿಟ್ಟು ಒಂದು ಮನೆ ತುರ್ಕಿರ್ತಾರ. ಇಲ್ಲಿ ಬರ್ಲಿಕ್ಕಾತ್ಲೆ ಅವ್ರು ಯಾರು ಮಾತಾಡ್ತಾರ ಗೊತ್ತಲ್ಲ ಮುಸ್ತಾರ?
ಏನು
ಐ ಮಲ್ಲಕ್ಕ, ಮತ್ತ ನಿನ್ ಗಂಡ ತೋತನ ಬಿಡ್ತಾನ, ತುಸ್ತು ತೋತಾನ ಅವಾಗ ಅವಾಗ. ಇಂತ ಇಂತ ಮಾತು ಅವಾಗಳದು.
ಹಂಗೇನೆ ಹಂಗೇನಿಲ್ಲ ಬೀರೋಣ್ಣ.
ಹೌದು.
ಇವತ್ತಿನ ದಿವಸ
ಹಾ, ಏನಾಗೈತ್ರಿಪ್ಪ ಇವತ್ತಿನ ದಿವಸ? ಚಮಕೇರಿ ದಾದಾ ಚೂ ಬೈಟ್
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಆತ್ಮೀಯ ಕಲಾಬಂಧಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ,
ಸಲ್ಲಿಸಿ.
ಏನು ಕೊತ್ತು ಜಾಗದ ಮ್ಯಾಗ ಯಾರು ದಂಗಲ್ ಮಾಡ್ಲಕತ್ತಾರಲ್ಲ
ಹಾ, ಅವ್ರಿಗೇನ್ ಮಾಡ್ಬೇಕತ್ರಿ ಗುರುಗಳ?
ಅವ್ರಿಗೆ ಹತ್ತು ಸಾರಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದಪ್ಪ ಹೌದು. ಯಾರ ಗದ್ಲ ಮಾಡ್ಲಾಕತ್ತಾರ ನೋಡು, ಕೆಳಗ್ ಕೂತಾರಿ ಹತ್ತು ಸಲ ಮಾಡ್ರಿ, ಮ್ಯಾಗ ಕೂತಾರಿ ಇಪ್ಪತ್ ಸಲ ಮಾಡ್ರಿ.
ಅವನಿಗೆ ಅಂದ್ರೆ ಬುದ್ಧಿ ಬರ್ತದೈತಿ.
ಹೌದು.
ಹಂಗೇನಿಲ್ಲ ಬೀರೋಣ್ಣ, ಇವತ್ತಿನ ದಿವಸ ಒಂದು ಮೈನಟ್ಟಿ ಗ್ರಾಮದೊಳಗ
ಹಾ, ಏನಾಗೈತ್ರಿಪ್ಪ ಮೈನಟ್ಟಿ ಗ್ರಾಮದೊಳಗ?
ಅಡವಿ ವಸ್ತಿ ಒಳಗ ನನ್ನಪ್ಪ ಬರಮದೇವರ ಒಂದು ಜಾತ್ರೆ ನಿಮಿತ್ತವಾಗಿ ಬಹಳ ವಿಜೃಂಭಣೆಯಿಂದ ಜಾತ್ರೆ ಮಾಡಿ ಮುತ್ಯಾನ ಪೋಳಿ ಒಳಗ ಸತ್ಸಂಗದ ಶವ ಬಹಳ ಒಳ್ಳೆ ರೀತಿಯಿಂದ ಸಾಗಿ ಹೊಂಟೈತಿ.
ಹೌದು ಹೌದಪ್ಪ ಹೌದು.
ಯಾಕತ್ತ ಕೇಳಿ ಇವತ್ತಿನ ದಿವಸ ಇಂತ ಅಡವಿ ವಸ್ತು ಇದ್ರು ಕೂಡ ಬೀರೋಣ್ಣ,
ಹಾ, ಏನಾಗೈತ್ರಿಪ್ಪ ಇಲ್ಲಿ?
ಇಲ್ಲಿ ಬಹಳ ಮಂದಿ ಇಂತ ಮಳೆಗಾಲದಿಂದ ಕಸ ಬಸ್ ಎಲ್ಲಾ ಬಿಟ್ಟು
ಹಾ, ಕಸ ಕಡ್ಡಿ ಬಿಟ್ಟು.
ಎಲ್ಲಾರು ಏನಪ್ಪಾ ಅಂತಂದ್ರೆ ಇಲ್ಲಿ ಡೊಳ್ಳಿನ ಪದ ಕೇಳಕ್ ಬಂದಾರಲ್ಲ, ಇದು ಬಹಳ ಖುಷಿ ಆಗುವಂತ ಮಾತೈತಿ.
ಹೌದು ಹೌದಪ್ಪ ಹೌದು. ಕಂಡಾಪಟ್ಟಿ ಖುಷಿಯಾಗುವಂತ ಮಾತು. ಯಾಕಂದ್ರೆ ಈಗ ಸುಗ್ಗಿ ದಿನ ಐತಿ
ಇಂತ ಒಂದು ದಿನಮಾನದೊಳಗ ನಮ್ಮ ಅವ್ವನ ಬಳಗದವ್ರು, ಅದ್ರಾಗಿ ಅವ್ವನ ಬಳಗದವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಾರ ಬೀರೋಣ್ಣ.
ಸರ.
ಯಾಕೋ?
ನೀವು ಬಹಳ ಹುಚ್ಚದ್ರಿ. ಅಪ್ಪನ ಬಳಗ ಬಳಗದವ್ರು ಬಂದಾರ ಖರೆ, ಅವ್ರಿಗೆ ನಡ್ಸನಿ ಇಲ್ಲ ಖರೆ.
ಹಾ,
ನಿಮ್ಮ ಅವ್ವನ ಬಳಗದವ್ರು ಬಂದಾರ ನೀವ್ ಹೇಳಾಕತ್ತೀರಿ ಖರೆ.
ಹೌದು ಮತ್ತ ಮಗನ.
ಅವ್ರೇನ ಹಾಡ್ಕಿ ಕೇಳಾಕ ಬರೋ ಮಂದಿ ಅಲ್ರಿ.
ಹಾ,
ಈ ಎಳೆಗೆಲ್ಲ ಧಾರಾವಾಹಿ ಬಂದಿರ್ತೈತೆ ಬಂದಾರ ಅವರು. ಹಾ
ಈ ಎಲ್ಲ ಎಳಗ್ ಹತ್ತಲತ್ತಿ ಧಾರಾವಾಹಿ.
ಹೌದು, ರಾತ್ರಿ ಅಟ್ಟೆ ಒಂಬತ್ತಕ್ಕ ಯಾಕೋ ತಮ್ಮ. ಹಾ, ಏಳರದಿಂದ ಹತ್ತ ಹೊತ್ತು ನೋಡು. ಪುಟ್ಟ ಗೌರಿ, ಚಟ್ಟ ಗೌರಿ, ಮಂಗಳ ಗೌರಿ, ಲಕ್ಷ್ಮೀ ಬಾರಮ್ಮ, ಮತ್ತೇನು ಹಾ ರಂಗೋಲಿ ಹತ್ ನೋಡು.
ಏಯ್ ಹಂಗೇನಿಲ್ಲ.
ಹೌದು,
ಯಾಕತ್ ಕೇರಿ ಬಿರು, ಅದಕ್ಕೆ ಹೇಳ್ಯಾರ ಒಂದು ಮಾತ,
ಏನ್ ಹೇಳ್ಯಾರಪ್ಪ ಗುರುಗಳ?
ಹೆಣ್ಮಕ್ಳಿಗೆ ಧಾರಾವಾಹಿ ಚಟ ಇರಬಾರ್ದತ್ತ.
ಹಾ, ಗಣಸರಿಗೆ ಸರಾಯಿ ಚಟ ಇರಬಾರ್ದತ್ತ,
ಹಾ
ಗಣಮಕ್ ಹೆಣ್ಮಕ್ಳಿಗೆ ಬ್ಯೂಟಿ ಪಾರ್ಲರ್ದಾಗ ಬಿಡಬಾರ್ದತ್ತ, ಗಂಡ ಮಕ್ಳಿಗೆ ಬಾರ್ ಅಂಗಡಿಯಾಗ ಬಿಡಬಾರ್ದತ್ತ. ಯಾಕ್ರಿ?
ಯಾಕೋ?
ಅವ್ರು ಬ್ಯೂಟಿ ಪಾರ್ಲರ್ದಾಗ ಹೋದ್ರೆ ಹೆಣ್ಮಕ್ಳು ಜಲ್ದಿ ಹೊರಗೆ ಬರಲ್ಲ.
ಹಾ
ನಮ್ಮ ಗಂಡಾಳ ಒಳಗ್ ಹೋಯ್ತಂದ್ರ ಒಟ್ಟ ಹೊರಗೆ ಬರೋದಿಲ್ಲ, ಇವ್ರು ಹೊತ್ತು ಹೊಡ್ತಾರ. ಹೌದು
ಹಿಂಗಾಗ್ಯದೈತಿ.
ಹೌದು.
ಯಾಕತ್ತ ಕೇಳಿದ್ರ ಬೀರು ಅಣ್ಣ ಏನಾತ್ ಕಾಕ?
ಹಾ, ಮುಂದೆ ಹೇಳ್ತಾರಲ್ಲ ಏನ?
ಮುಂದೆ ಹೇಳ್ತೇನೆ, ಸುಮ್ಮ ಕೊಡ್ರಿ ಕಾಕ. ಆ ರೀ ನಿಮ್ಮದ್ ಹೇಳೋನ್ರಿ ಈಗ. ಹಾ ಹಾ
ಹಾ
ಯಾಕತ್ತ ಕೇಳಿದ್ರೆ ನೀವು ಸ್ವಲ್ಪ ಎಲ್ಲಾರು ಶಾಂತತೆ ಕೂತು ಕೇಳ್ರಿ. ಯಾಕತ್ ಕೇಳಿ ನಾವು ನಗಸ್ಗೋತು ಕಾರ್ಯಕ್ರಮ ಒಳ್ಳೆ ರೀತಿಯಿಂದ ನಾವು ಕೊಡೋ ಕೆಲಸ ನಮ್ಮದು, ಸುಮ್ಮ ಕೂತು ಕೇಳೋ ಕೆಲಸ ನಿಮ್ಮದು.
ಹೌದು. ಹಾ, ಸೋಮು ಕೂತು ಕೇಳೋ ಕೆಲಸ ನಿಮ್ಮದು, ಸರ್ಜೋಡಿ ಕಲಾವಿದ್ರ ಮಣ್ಣು ಕೊಡೋ ಕೆಲಸ ನಮ್ಮದು. ಆ
ಹಾ ಹಿಂಗ ಅಲ್ಲತ್ತಾರ ನಾವು ಕಾಕ.
ಹೌದು,
ಒಟ್ಟ ಯಾವಾಗ ಹತ್ತದ ಬೆಂಕಿ ಎಲ್ಲ ಕತ್ತಾರ ನಾವು ಬಾಬಾ.
ಇರ್ಲಿ.
ಒಂದ್ ಮಾತು ಎತ್ತೀನಿ ಬೀರು ಅಣ್ಣ, ಅದಕ್ಕೆ ಮಹಾತ್ಮರು ಒಂದು ಮಾತು ಹೇಳ್ಯಾರ,
ಹಾ, ಏನ್ ಹೇಳಾರದ್ರಿ? ಹಾ, ಏನ್ ಹೇಳ್ಯಾರಿ ಸರ?
ರಸಿಕ ನಾಡಿದವನ ಮಾತು ಶಶಿ ಉದಯಿಸಿ ಬಂದಂತೆ,
ಹಾ, ಶಶಿ ಉದಯಿಸಿ ಬಂದಂತೆ.
ರಸಿಕ ನಿಲ್ಲದವನ ಮಾತು ಕಿವಿಯೊಳಗೆ ಕಪ್ಪೂರ ಗೂಟ ಬರದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹಾ, ಇದೇ ಮಾತು ಯಾಕೆ ಹೇಳ್ಯಾರಿಪ್ಪ?
ಇವತ್ತು ಯಾವುದೇ ಮಾತು ಮಾತಾಡಿದ್ರೆ ಹಂಗಾಗಿರ್ಬೇಕಂತ ಕೇಳಿದ್ರು ಬೀರುವಣ್ಣ,
ಹಾ, ಹೆಂಗ ಆಗ್ಬೇಕ್ರಿ ಗುರುಗಳ?
ಒಂದು ತತ್ವ ಕತ್ತಿರ್ಬೇಕು, ಒಂದು ಪ್ರಮಾಣ ಕತ್ತಿರ್ಬೇಕು, ಒಂದು ಆಧಾರ ಕತ್ತಿರ್ಬೇಕು.
ಹೌದಾ?
ಮಾತಾಡಿರ್ತಕ್ಕಂಥ ಮಾತ ಜನರ ತಲೆ ಒಳಗೆ ಹೋಗಿರ್ಬೇಕು, ಹೌದ್ ಹೌದ್ ಅಂದಿರ್ಬೇಕು.
ಹೌದಪ್ಪ, ಹೌದು
ಅಂತ ಮಾತುಗಳನ್ನ ಇವತ್ತಿನ ದಿವಸ ನಾವು ಮತ್ತು ಸರಜೋಡಿ ಕಲಾವಂತರು ಹೇಳ್ಕೋತು ಹಾಡ್ಕೋತ ಹೋಗ್ಬೇಕಾಗ್ಯದ.
ಹೌದು.
ನಮ್ಮ ತಳಕೋತ ಮಲ್ಕಪ್ಪನ ಏನಂದ ನಿನಗ?
ಏನಂದಪ್ಪ, ಇದ್ರಾಗ ಮಾನಮೇ ಹುಟ್ಟನತ್ತಿ ಮಗ, ನೀ ಯಾಕೆ ಹೋಗ್ಬೇಕಪ್ಪ ಮಾನಮೇ ಅವನ್ ಮಲ್ಯಾಕ?
ಏ
ಯಾಕ್ರಿ? ಅವ ತೆಳಕ್ ಕೂತ ಕಾಕ ಒಂದು ಮಾತಂದ, ಇವ ನೋಡ್ ಮಗ ಮಾನಮೇ ಹುಟ್ಟದ, ಮಾನಮೇ ಎದಕ್ ಹೋಗ್ಬೇಕು ಈ ಸುಳಿ ಮಗ?
ಏನಂದು?
ಮತ್ತೊಂದ್ ದಿನ ಇತ್ಲ ಇವನಿಗೆ.
ಹಂಗೇನಿಲ್ಲ. ಯಾಕಂತ ಕೇಳಿದ್ರ ಆ ಮಾತಾಡುವಂತ ಮಾತ ಎಲ್ಲಿಗೆ ಹೋಗಿ ಮೂಡ್ತೈತಿ, ಏನ್ ಹಾಕದ ಅನ್ನುವಂತ ತಲೆಯಾಗಿರ್ಬೇಕು.
ಏ ಬೇಕಲ್ಲ ಜ್ಞಾನ ಬೇಕು. ಇಂಥ ಸಭದಾಗ ಹೆಣ್ಮಕ್ಳು ಕುಡ್ಯಾರ, ಗಂಡ್ಮಕ್ಳು ಕುಡ್ಯಾರ, ಯಾವ ಸಭದಾಗ ಯಾನ್ ಮಾತಾಡ್ಬೇಕನ್ನೋ ಜ್ಞಾನ ಬೇಕಲ್ಲ. ಕುಳ್ಳೋಗಿ ಹಳಕ್ ಬಿದ್ದಾವ ಇವ್ರು.
ಏ ಯಾಕಂತ ಕೇಳ ಮಲಕಪ್ಪಣ್ಣ, ಮಾತ ಮೊದಲ ಎಲ್ಲಿಗೆ ಹೋಗಿ ಮುಡ್ತಾ ಇದ್ದಾನೋ ಅಂತದ್ ಮೊದಲ್ ತಲೆಯಾಗ ವಿಚಾರ ಬೇಕು.
ಹೌದು.
ಸುಮ್ಮ ಮಾತಾಡ್ದಪ್ಪ ಅಂತಂದ್ರ ಭಗವಂತ ಬಾಯಿ ಅದ ಕೊಟ್ಟಾನ ಬಿರು.
ಎದ ಕೊಟ್ಟನಪ್ಪ? ಕಮ್ಮ ಹೋಳಿಗಿ ಹೋಗಿ ಹಾಲ ತುಪ್ಪ ಕುಡಿಲಿ ತಿಲ್ಲಾಕ ಕುಡ್ಲಾಕ ಕೊಟ್ಟಾನ.
ಏ ಮಗನ, ನೀ ಬರೇ ತಿನ್ನೋದ್ರಾಗೆ ಸಾಯ್ಬೇಡ. ಯಾಕಂತ ಕೇಳ, ಭಗವಂತ ಬಾಯಿ ಬಂಗಾರ ಕನಿ ಮಾಡ್ಕೋತ ಕೊಟ್ಟಾನ.
ಹಾ, ನಮ್ ಕಾಕ ಏನ್ ಮಾಡ್ಕೊಳಕತ್ತಾನ? ಬಚ್ಚಲು ಕುಣಿ ಮಾಡ್ಕೊಳಕತ್ತಾನ ಇವ. ಯಾಕ್ರಿ?
ಹಂಗಾಗಿರ್ಬಾರ್ದು. ಯಾಕಂತ ಕೇಳಿದ್ರ ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಪವಾಡಗಳವ್ರು ಮಾಡಿರ್ತಕ್ಕಂಥ ಲೀಲೆಗಳೇನದಾವ, ಅವ್ರು ಮಾಡಿರ್ತಕ್ಕಂಥ ಕುರುಗಳೇನದಾವಲ್ಲ, ಬೆಕ್ಕದಂಗ ಮುಚ್ಚಿ ಕೂತಿರ್ತಕ್ಕಂಥ ವಿಷಯ ಬಿಚ್ಚಾರಿ.
ಹೌದು. ಹಾ
ಬಿಚ್ಚ ಹೇಳಿದ್ರೆ ಕೂತ್ ಮಂದಿ ಹುಚ್ಚಿಡಿಬೇಕಿನ.
ಹೌದು
ಅಂತ ಮಾತುಗಳನ್ನ ಮಾತಾಡಿದ್ರೆ ರೊಕ್ಕ ಕೊಡ್ ತರ್ಸೋದಕ್ಕೂ ಸ್ವಾರ್ಥಕ ಆಕೈತಿ, ನಾವು ಹಾಡೋದಕ್ಕೂ ಸ್ವಾರ್ಥಕ ಆಕೈತಿ.
ಹೌದಪ್ಪ ಹೌದು.
ಮತ್ತೆ ಬಿಟ್ಟು ನೀ ಮಳೆಗಾಲದಾಗ ಹುಟ್ಟದಿ, ಮಾನ ಮ್ಯಾಗ ಹುಟ್ಟದಿ,
ಹಾ, ಇಂಥವೆಲ್ಲ ಬಿಡ್ರಿ. ಪನ್ನಾಸ್ ವರ್ಷ ಆಯ್ತು ಹಾಡ್ಕೆ ಮಾಡ್ಲಾತ್ತರಿ. ಒಂದ್ ದೇವ್ರದ್ದು ಚಲೋ ಅದು ಸಿದ್ಧಾಟಿಗೆ ಮಾತು ಹೇಳ್ರಿ, ಹಾಡ್ರಿ, ಕುಣೀರಿ ಖರೆ ಎಂತ.
ಹಾ ಇರ್ಲಿ ಬೀರು ಅಣ್ಣ. ಯಾಕಂತ ಕೇಳಿದ್ರೆ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಕೈಲಾಸದೊಳಗ ಅಮೋಘವಾದ ಭಕ್ತಿ ಮಾಡ್ದ.
ಹೌದು ಹೌದು.
ಏಳು ಯುಗದೊಳಗ ಭಕ್ತಿ ಮಾಡ್ದ. ಈ ಕರಿತಾನಿ ಮಾನವರ ಉದ್ಧಾರಕ್ಕಾಗಿ ಅಮೋಘ ಸಿದ್ಧ ಬಹುದಾಗ ಹೋಗ ಸಿದ್ಧ ಅಂದ ಕಾಲಕ್ಕ
ಹಾ, ಅವಾಗ ಏನಾತಪ್ಪ?
ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಏನೇನ್ ಪಡ್ಕೊಂಡಂತ ಕೇಳಿದ್ರ,
ಹಾ, ಏನೇನು ಪಡ್ಕೊಂಡೆಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಮಳಿ ಕೀಲ, ಬೆಳಿ ಕೀಲ, ಬಡವಗ ಭಾಗ್ಯ, ಬಂಜಿಗ ತೊಟ್ಟಿಲ್ಲ, ಹಿಂಗ ಸರ್ವ ಸಾಹಿತ್ಯವನ್ನ ಪಡ್ಕೊಂಡು ಮುಂದಿನ ಮುಂದ ತಂದೆ ನಂದಿನ ಮಾಡ್ಕೊಂಡು ಹಿಂದ ತಂದಿನ ಮಾಡ್ಕೊಂಡು
ಹೌದು. ಹಾ, ಬಾಡಿಗಾಡ ಬೈಲ ಬತ್ತ ಸಿದ್ದನ ಕರ್ಕೊಂಡು
ಮರ್ತಕ್ಕ ಇಳ್ಕೊಂಡ.
ಹೌದು
ಮರ್ತಕ್ಕ ಇಳ್ಕೊಂಡ ಅಮೋಘಸಿದ್ಧ ಸಾಗಿ ಹೊಂಟಿದ್ದ. ಹಿಂದ ಗುರು ಹೊಂಟಿದ್ದ, ಬಂದಾನಿಲ್ಲತ್ತೆ ಹೊಳ್ಳಿ ನೋಡ್ದ, ಶಿವಪುರಟ್ಟಾಗ ಶಿವಮಾಯಾಗ ಬಿಟ್ಟ.
ಹೌದಾ?
ಧರಣಿ ಮ್ಯಾಗ ಹೆಸರೇನು ಬಿತ್ತು?
ಯಾರು ಬಿತ್ತಪ್ಪ? ಮಾಯಿನಾದ ಮಕಣಾಪುರ ಅಂತ ಬಿತ್ತು.
ಮಾಯಿನದ ಮಕನಾಪುರ ಅನ್ನುವಂತ ನಾಮ ಈ ಭೂಮಿ ತಲೆ ಮ್ಯಾಗ ಬಿತ್ತು. ಮುಂದೇನಪ್ಪಾ ಅಂತಂದ್ರ ಮೂರೂರು ಮುಂಗಡಿ ಮುಮ್ಮೇಟು ಗುಡ್ಡದಾಗ ಹೋಗಿ ಕಲ್ಲಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನ ಹಾಕಿ ಹಗ್ಗ ಕೋಲಗಳಲ್ಲಿ ಅಂತರ್ಲೆ ಕಮಿಟಿ ಹಗಲ ಹನ್ನೆರಡು ವರ್ಷ, ಏಳು ಹನ್ನೆರಡು ವರ್ಷ, ಇಪ್ಪತ್ನಾಲ್ಕು ವರ್ಷ ತಪ್ಪಗಳನ್ನ ಮಾಡದ, ಬೇಡಿದವರಿಗೆ ಬೆಕ್ಕಾದ ಕೊಟ್ಟ, ಬಡವಗ ಬಗ್ಗ ಕೊಟ್ಟ, ಬಂಜಿಗೆ ಮಕ್ಕಳ ಕೊಟ್ಟ, ಮಾಡ್ತಾನಿದ್ದಾರೆ ಶಂತನ ಕೊಟ್ಟ ನನ್ನಪ್ಪ ಯೋಗಿನದ ಅಮೋಘಸಿದ್ಧ.
ಹಾ, ಅಂತರ್ಲೆ ಹೌದಪ್ಪ ಹೌದು, ಕೊಟ್ಟಾನ.
ಮುಂದೆ ಅಮೋಘಸಿದ್ದಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಮಕ್ಕಳು.
ಹಾ, ಇವ್ರು ಯಾರ್ಯಾರಿಪ್ಪ?
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರ ಅಂತ ಕೇಳ, ಡೋನಜ್ ಮಾಸಿದ್ದಪ್ಪ, ತೇರ್ವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ದಿ, ಇವ್ರು ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಮಕ್ಕಳು.
ಹಾ, ಯಾರ್ಯಾರು ಸರ? ಹಾ, ಇವ್ರು ಯಾರ್ಯಾರಿಪ್ಪ?
ಅವತಾರ ಅವದರ್ ಸಿದ್ಧ, ದೇವೇಂದ್ರ ಬಿಳಾನ್ ಸಿದ್ಧ, ಆಚಾರಗೌಡ ಸೋಮನ್ ಮುತ್ಯ, ಕಡಿಹುಟ್ಟ ಕಣ್ಣು ಮುತ್ಯ, ತಾಯಿನ ರೆಬಕಾದೇವಿ.
ಹೌದಪ್ಪ ಹೌದು.
ಹಿಂಗ ಅಮೋಕ್ಷದನ ಸಂತತಿ ಬೆಳಕಿಗೆ ಬಂದೈತಿ. ಇನ್ನು ಮುಂದಿನ ಸಂಧಿಗೆ ರೌತು ಅಣ್ಣ ಹೆಂಗ ಹೇಳ್ಬೇಕಂತ ಕೇಳಿದ್ರ,
ಹಾ, ಹಾ, ಹೆಂಗ್ ಹೇಳ್ಬೇಕ್ರಿ ಗುರುಗಳ?
ಹಾಲು ಮತ್ತ ಅನ್ನುವಂಥದ್ದು ಎಲ್ಲಿದಿಂದ ಹುಡ್ತು, ಹಾಲು ಮತ್ತದವ್ರ ಅಂತೇಳಿ ಯಾಕ ಕರೆದ್ರು?
ಹಾ, ನಿಮ್ಮ ಬಡ್ಡಿ ಎಲ್ಲಿದಿಂದ ಬತ್ತು ಅಂತ ಹೇಳಿ ನೀವು ಹೇಳೋದೈತಿ.
ಯಾಕಂತ ಜಗತ್ತೇ ಎಲ್ಲ ಹಾಲು ಕುಡ್ದೆ, ತಾಯಿ ಹಾಲು ಕುಡ್ದೆ ಬೆಳೆದೈತಿ ಕರೆ. ಈ ಹಾಲು ಮತದವ್ರಿಗೆ ಕುರುಬ ಸಮಾಜಕ್ಕೆ ಯಾಕ ಹಾಲು ಮತದವ್ರು ಅಂದ್ರು?
ಹೌದಾ?
ಎದರ ಸಲೆಂದ ಹಾಲು ಮತ ಅನ್ನುವಂತ ನಾಮ ಬತ್ತ. ಹಾಲು ಮತದವ್ರಿ ಬಡ್ಡಿ ಎಲ್ಲಿದಿಂದ ಬತ್ತ? ತಾಯಿ ಯಾರು, ತಂದ್ಯಾರು, ಬಂದ್ಯಾರು, ಬಳಗ್ಯಾರು?
ಹಾ, ನಡ ಯಾವುದು, ಕುಲ ಯಾವ್ದು, ಗೋತ್ರ ಯಾವ್ದು, ಗಿರಿಮಕ್ಳು ಯಾರು, ಹಿರಿಮಕ್ಳು ಯಾರು, ಕಿರಿಮಕ್ಳು ಯಾರು, ಜಡಿ ಮಕ್ಳು ಯಾರು, ಎಲ್ಲ ಹೇಳ್ಬೇಕು. ಹಾ,
ಇವೆಟ್ಟ ಹೇಳ್ತಾರ ಮುಂದಿನ ಸಂದಿಗೆ.
ಹೌದು,
ಯಾಕಂತ ಕೇಳಿದ್ರ ಬಹಳ ಚಂದ ಇಲ್ಲಿ ಮೈನಟ್ಟಿ ಗ್ರಾಮದೊಳಗ ಬಹಳ ಎಲ್ಲಾರು ನಮ್ಮ ಅವನ ಬಳಗದವ್ರು ಕೊಡ್ಯಾರ ಬೀರೋಣ್ಣ.
ಹೌದಪ್ಪ, ಹೌದು, ಕುಡ್ಯಾರ.
ಇವತ್ತಿನ ದಿವಸ ವಿಷಯ ಹೆಂಗ ಆಗ್ಬೇಕಾಗೈತಿ ಅಂತ ಕೇಳಿದ್ರ
ಹಾ, ಏನಪ್ಪ ವಿಷಯ?
ಒಂದ್ ಮಾತನ್ನ ಅವ್ರ ಅಣ್ಣ,
ಏನಂದ್ರಿ ರೌತು ಸಾಹೇಬ್ರು?
ಇವತ್ತೇನು ವಿಷಯ ಇಟ್ಟು ಮಾತಾಡ್ತಾರೋ ಮಾತಾಡ್ಲಿ,
ಹಾ, ಏನ್ ಪ್ರಶ್ನೆ ಕೇಳ್ತಾರೋ ಕೇಳಿ.
ಏನ ಹದಿನೆಂಟರ ಕೇಳ್ತಾರೆ ಕೇಳಿ, ಏನ್ ಹಾಲು ಮತದ ಕೇಳ್ತಾರೆ ಕೇಳು, ಏನ್ ಜನರಲ್ ಕೇಳ್ತಾರೆ ಕೇಳು.
ಹಾ, ಏನ್ ಇಪ್ಪತ್ನಾಲ್ಕರ ಕೇಳ್ತಾರ ಕೇಳಿ.
ಏಯ್ ಇಪ್ಪತ್ನಾಲ್ಕು ಅಂತ ಒಂದಿನ ಮಾತ
ಅವ್ ನಮ್ಮ ಹೊಸವದ ಹೇಳ್ರಿ ರಮೇಶನು ನಮ್ಮ.
ಹಂಗೇನಿಲ್ಲ ವೀರಣ್ಣ.
ಹೌದು.
ಯಾಕಂತ ಕೇಳ, ಇವತ್ತು ವಾ ಮಾತು ವಾದ ಹೆಂಗ ಆಗಿರ್ಬೇಕಂತ ಕೇಳಿದ್ರ, ಈ ಮಾನವ ಜನ್ಮಕ್ಕ ಮುಕ್ತಿ ಆಗ್ಬೇಕಾಗಿತ್ತಂದ್ರೆ ಬೀರು,
ಹಾ, ಹೆಂಗ ಆಗ್ಬೇಕಪ್ಪ? ಹಾ, ಏನ್ ಮಾಡ್ಬೇಕ್ರಿಪ್ಪ?
ಈ ಮಾನವ ಜನ್ಮಕ್ಕ ಮುಕ್ತಿ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಏನ್ ಗುರುವಿನಿಂದ ಮುಕ್ತಿ ಆಕೈತೋ, ಏನ್ ದೇವರದಿಂದ ಮುಕ್ತಿ ಆಕೈತೋ?
ಹೌದಾ? ಏನ್ ಗುರು ಹೆಚ್ಚೋ ಏನ ದೇವ್ರ ಹೆಚ್ಚು? ಇದರಾಗ ಬೆಕ್ಕಾದ ಪಾಲ.
ನೀ ಬೆಕ್ಕಾದ ಪಾಲ್ ಹಿಡ್ಕೋ ರಾವ್ತು ಅಣ್ಣ. ಇವತ್ತು ಗುರುವಿನ ಹಿಡ್ಕೊಂಡೆ ಅಂದ್ರ ದೇವ್ರ ಪಾರ್ಟಿ ನಾವ್ ಹಿಡ್ಕೋತೇವೆ, ಇಲ್ಲ ದೇವ್ರ ಪಾರ್ಟಿನೇ ನೀ ಹಿಡ್ಕೊಂಡೆ ಅಂದ್ರೆ ಗುರುವಿನ ಪಾರ್ಟಿ ನಾವ್ ಹಿಡ್ಕೋತೇವೆ.
ಹಾ, ಇವತ್ತಿನ ದಿವಸ ಬೆಕ್ಕಾದ ಬೆಟ್ಟ ಪಾಲ ಹೆಚ್ಚು ಮಾರೇ ಮಂಗಳಾರತಿ ಮಾಡೋದು.
ಮಂಗಳಾರತಿ ಮಾಡೋದೈತಿ.
ಆಟೋತನ ಮಂಗಳಾರತಿ ಬಂದ. ಹಾ,
ಐ ಹಂಗೇನಿಲ್ಲ. ಯಾಕಂತ ಕೇಳಿದ್ರ ಒಟ್ಟು ಮಂದಿಗೆ ಏನಪ್ಪಾ ಅಂತಂದ್ರ ಖುಷಿ ಆಗುವಂಗ ಕಾರ್ಯಕ್ರಮ ನಾವ್ ಕೊಡ್ಬೇಕಾಗೈತಿ ಇವತ್ತು.
ಏ ಕೊಡ್ಬೇಕಲ್ಲ.
ಇನ್ನೊಂದು ಮಾತು ಯಾಕಂತ ಕೇಳಿದ್ರು ಬೀರೋಣ್ಣ, ಅಣ್ಣ ಈ ಕಡೆ ದಂಗಲ್ ಮಾಡ್ಬೇಡ್ರಪ್ಪ.
ಏನಾತ್ರಿ? ಹಾ, ಹೌದು.
ಇಲ್ಲಿ ನಮ್ಮ ಅವನ ಬಳಗದವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಕೂತಾರ.
ಹಾ, ಏನ್ ಮಾಡತ್ರಿ? ಎದ್ದು ಹೋರ್ಯವ ಏನ
ಏಯ್
ಕುಡ್ಯಾರ ಕುಡ್ಯಾರ ಅಂದ್ರೆ ಇದೆ ಅಂತ ಮಾತ್ಯಪ್ಪ.
ಏಯ್ ಹುಚ್ಚ, ಯಾಕಂತ ಕೇಳಿದ್ರ ಅವ್ರಿಗೆ ಬಸ್ ಕಳಿಸಿ ನೀ ಏನ್ ಮಾಡ್ಬೇಕತ್ತಿ ಈಗ ನೀ?
ನಾವು ಸಣ್ಣ ಮಂಗಳಾರತಿ ಮಾಡಿ ಹೋಗೋಣ್ರಿ ತಿಕೋಟಾಕ.
ಮತ್ತೆ ಊಟತನ ಏನ್ ಹೇಳಿದ ಮಗನ ಹೊತ್ತು ಮುಳುಗುತ್ತಾನ ಮಂಗಳಾರತಿ ಇಲ್ಲ ನಾನು ಇಲ್ರಿ ಇವನೇ.
ಇಲ್ಲ, ಅವ್ರು ರೌತು ಅಣ್ಣನ ಸಂಗಟ ಅಟ್ಟೆ ಮಂಗಳಾರತಿ ಇಲ್ಲ. ಇವು
ಅದಕ್ಕೆ ನೀನ್ ನೋಡ, ನಾನು ಒಂದ್ ಮಾತು ನೆನಪಿಗೆ ಬರ್ಲಾತದ ಬೀರು.
ಯಾನ್ ಬರ್ತದಪ್ಪ ನೆನಪಿಗೆ ಮಾತಾ?
ಅದಕ್ಕೆ ಹೇಳ್ಯಾರ, ಉಣ್ಣಿ ಕೆಂಚಲಲ್ಲಿದ್ದು ಉಣ್ಣಲು ನೊರೆ ಹಾಲು, ಉಣ್ಣಿಕ್ಕಿಂತ ಕರೆ ಕಷ್ಟ ಈ ಮಾನವ ಜನ್ಮ ಅಂತ ಹೇಳ್ಯಾರ.
ಹಾ, ಯಾನ್ ಹೇಳ್ಯಾರು? ಹಾ, ನೊರೆ ಹಾಲು. ಹಾ, ಇದೇ ಮಾತು ಯಾಕೆ ಹೇಳ್ಯಾರಿಪ್ಪ?
ಉಣ್ಣೆ ಎಲ್ಲಿರ್ತೈತಿ?
ಏ, ಉಣ್ಣೆ ಆಕಳ ಕೆಲ್ಸಲಾಗಿರ್ತದ ಸರ್.
ಅದಕ್ಕೆ ಹಾಲು ಕುಡ್ಲಿಕ್ಕೆ ಬರ್ತೈತೆ ಮಗನ?
ಹಾಲು ಕುಡಿಬೇಕಾದ್ರೆ ಯಾನಾಗಿ ಹುಟ್ಟಿ ಬರ್ಬೇಕ್ರಿ ಮರ್ತದೊಳಗ?
ಆಕಳ ಕರ ಹುಟ್ಟಿ ಬಂದ್ರ ಹಾಲು ಕುಡ್ಲಿಕ್ಕೆ ಬರ್ತೈತಿ ಮಗನ, ನಿನ್ನಂಗ ಉಣ್ಣಾಗ ಹುಟ್ಟಿ ಬಂದ್ರ ಹಾಲು ಕುಡ್ಲಿಕ್ಕೆ ಬರಂಗಿಲ್ಲ.
ಸರ, ನಮ್ಮ ತಾಳ ಬಡಿಯವಾಯ್ತು, ನಮ್ ಡೊಳ ಬಡಿಯವಾಯ್ತು, ಇವ ಚಮಕೇರಿ ದಾದ ಆಯ್ತು.
ಯಾಕೋ?
ನಾವು ಹಾಲು ಕುಡಿ ಮಕ್ಕಳಲ್ರಿ, ನಾವು ದಾರು ಕುಡಿ ಮಕ್ಕಳ್ರಿ.
ಮತ್ ನೀವೇನ್ ಕುಡಿಯೋರು?
ಹಾ
ಹಾ, ದಾರು ಕುಡಿಯೋರ ನಂಗಾಯ್ತು.
ಹೌದು, ದಾರು ಕುಡಿಯೋರತ್ತ ನೀವೇನ್ ಕನಿಟತ್ತ ತಿಳ್ಕೊಬೇಡ ಸರ.
ಹಾ,
ಅದಕ್ಕಲ್ಲಿ ತಾಳಿ ಕೊಟ್ರಿ ಅದು ಒಂದ್ ಮಾತು ಹೇಳ್ಯಾನ.
ಏನ್ ಹೇಳ್ಯಾನು?
ದಾರು ಕುಡ್ದವ್ರು ದರ್ಯಾಪನ ಮಕ್ಳು, ಬೀರ್ ಕುಡ್ದವ್ರು ಬೀರಪ್ಪನ ಮಕ್ಳು, ಸಿಂಧಿ ಕುಡ್ದವ್ರು ಶಿವಪ್ಪನ ಮಕ್ಳು, ವಿಸ್ಕಿ ಕುಡ್ದವ್ರು ವಿಷ್ಣುನ ಮಕ್ಳು.
ಹಾ,
ಒಟ್ಟಾರೆ ಹೇಳ್ಬೇಕಂದ್ರೆ ದಾರು ಕುಡ್ದವ್ರೆಲ್ಲ ದೇವರ ಮಕ್ಳು. ಯಾಕ್ರಿ?
ಏನಂದಿ?
ಒಟ್ಟಾರೆ ಹೇಳ್ಬೇಕಂದ್ರೆ ದಾರು ಕುಡ್ದವ್ರೆಲ್ಲ ದೇವರ ಮಕ್ಳು.
ಮತ್ ಇವ್ರಿಬ್ರು ಏನೋ ಕುಡಿಯಲ್ಲ, ಇವ್ರು ಯಾರು ಮಕ್ಕಳು?
ಹೊಸುಳಿ ಮಕ್ಳ್ರಿ ಇವ್ರು.
ಏ
ಯಾಕ್ರಿ ದಾರು
ಅಲ್ವ, ದಾರು ಕುಡ್ದವ್ರ ಪರಿಸ್ಥಿತಿ ಏನೇನಾಗ್ಯದ ಗೊತ್ತದೇ ನಿನಗ?
ಏನಾಗ್ಯದಪ್ಪ
ಎಷ್ಟೋ ಮಂದಿ ಹೊಲ ಮನಿ ಮಾರ್ಕೊಂಡ ರೊಕ್ಕ ರೂಪಾಯಿ ಸತ್ಯಾನಾಶ ಮಾಡ್ಕೊಂತ ಶರೀರ ಸುಟ್ಕೊಂಡ್ ಹೋಗ್ಯಾರ. ಹೋಗ್ಬಿರಪ್ಪ, ಯಾವ ಲೋಕದಾಗ ಅದಿದೀನಿ?
ಸರ?
ಯಾಕೋ
ಬಾಳ ಹೊಚ್ಚದ್ರಿ ನೀವು. ದಾರು ಕುಡಿಯೋದ್ರಿಂದ ಹೊಲ ಮನೆ ಅಳಗಾಲ ಆಗೋದಿಲ್ರಿ. ದಾರು ಕುಡಿಯೋದ್ರಿಂದ ಮೂರ್ ಲಾಭ ಅದಾವ ಸಂತೋಣ. ಈ ಮಾಸ್ತರ್ ಗೊತ್ತಿಲ್ಲ ನಾವು.
ದಾರು ಕುಡಿಯೋದ್ರ ಲಾಭ ಅದಾವ?
ಏ ಅದಾವ, ಮೂರ್ ಅದಾವ ನೋಡ್ರಿ.
ಯಾವ್ಯಾವ?
ದಾರು ಕುಡೋರ್ ಮನಿ ಎಂದು ತುಡುಗಾಗೋದಿಲ್ರಿ. ದಾರು ಕುಡ್ದಾಗ ಒಟ್ಟ ನಾಯಿ ಕಡಿದಿಲ್ರಿ. ದಾರು ಕುಡ್ದಾಗ ಒಟ್ಟ ಜಟ್ ಬರೋದ್ ನೋಡ್ರಿ. ಇದಕ್ಕೆ ಏನತ್ತೀರಿ? ಹಾ
ಅಲ್ಲೋ, ದಾರು ಕುಡ್ದವನ ಮನಿ ಹೆಂಗ ತೊಡಗಾಗಂಗಿಲ್ಲತ್ತೀನಿ?
ಸರ ನೋಡ್ರಿ, ದಾರು ಕುಡುದು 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 ಸಂಸಾರ ಎಲ್ಲಿ ಮಾಡ್ತಿರ್ತಾನ ನೀವು ಚಮಕೇರಿ ದಾದಾ.
ದಾರುದ ಅಂಗಡ್ಯಾಗ.
ಮತ್ ಮನ್ಯಾಗ ಏನ್ ಚೆಂಡ್ ಇಟ್ಟಿರ್ತಾನ ತುಡುಗು ಮಾಡ್ಲಾಕ. ಯಾಕ್ರಿ
ಮತ್ತ ನಾಯಿನೇ ಕಡೆಯಲ್ಲಿ ಅಂದೆಲ್ಲೋ ಬಿರು.
ಸರ ನೋಡ್ರಿ, ದಾರು ಕುಡುದು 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 ಹೆಂಗ ತಿರ್ಗಾಡ್ತಾನ ಇವ ಸಂಧ್ಯಾಗ. ಆ ದಂಡಿಗೊಬ್ಬ ಈ ದಂಡಿಗೊಬ್ಬ ನಾಯಿ ಎಲ್ಲಿ ಕಡಿತ ಅಂಜಿ ಓಡೋತದ ಅದ್ರ ಮನಿಗೆ. ನಾಯಿಕಿಂತ ನಾಯಿ ಆಗಿರ್ತಾನ ಇವ. ನಾ ನೀ ಅಲ್ಲ
ಮತ್ತ ಒಟ್ಟ ಜಡ್ಡೆ ಬರಲ್ಲ ಅಂದೆಲ್ಲೋ.
ಸರ ನೋಡ್ರಿ, ಜಡ್ ಬರೋದಿಲ್ರಿ ಸಂತೋಣ. ದಾರು ಕುಡುದು ಕುಡುದು ಇಲ್ಲಿ ಹಿಡಿದು ಇಲ್ತಾನೆಲ್ಲ ಫಿಲ್ಟರ್ ಆಗ್ತದ.
ಹಾ ಹಾ,
ಒಟ್ಟ ಜಡ್ ಬರೋದಿಲ್ಲ ತಮ್ಮ. ಒತ್ತಾಟಿ ಹಲಗಿನ ಹಚ್ಚೋದು ಡಾಟ್ ನಾಕಡ ನಾಕಡ ಡಾಟ್ ನಾಕಡ ಅಂತ ಹೇಳಿ ಒಯ್ದು ಬನ್ನಿ ಗಿಡದ ಬಟ್ಟೆ ಹಾಕಿ ಹೋಗಿ ಮೂರು ದಿನಕ್ಕೆ ಶೇಂಗಾದೊಳಗೆ ಗುಲಾಬ್ ಜಾಮೂನ ಬಾಲುಸೆ ಮಾಡ್ಕೊಂಡ್ ತಿಂದು ಗಪ್ ಚಿಪ್ ಕೂತ್ ಬಿಡು.
ಹೆಂಗ ಲಾಭ ಅದಾವತಿ ಮಗನ?
ಏ ಅದಾವಲ್ಲ ಲಾಭ.
ಏ ಬೀರು, ಒಂದ್ ಮಾತು ಹೇಳ್ತೇನೆ, ಅದಕ್ಕೆ ಹೇಳ್ತೀರಿ ಹಿರಿಯರ್ ಹಿಂದಕ್ಕ.
ಏನ್ ಹೇಳ್ಯಾರಪ್ಪ
ಹಾಲು ಕುಡಿ ಕುಸ್ತಿ ಹಿಡಿ ಅಂತ ಹೇಳ್ತಿದ್ರು ಬೀರು.
ಸರ?
ಹಾ,
ನಮ್ಮ ಹಿರಿಯರು ಹೇಳ್ಯಾರ ನಮಗ ಯಾಕೋಣ ದಾರು ಕುಡಿ ಮನಿ ನಡಿ ಅಂದ್ರ ಇದಕ್ಕೇನತ್ತಿ?
ಏನ್ ಹೇಳ್ಯಾರೋ?
ಒಟ್ಟ ದಾರು ಕನಿಟಲ್ಲಾಕ ಹೋಗ್ಬೇಡ್ರಿ. ಬಬಲಾದಿ ಸದಾಶಿವ ಬುತ್ತಿ ಇಡೀ ಹೊಳಿ ದಾರು ಮಾಡ್ಯಾನ. ಸಾಲೋಟಗಿ ಗಂಗಲಿಂಗ ಮಾರ ಇಡೀ ಹೊಳಿ ದಾರು ಮಾಡ್ಯಾನ. ಆರ್ ತಾಸ್ ರಾತ್ರಿ ಎಬ್ಸ್ಕ್ಯಾರಿ ದಾರು ಹೆಚ್ಚನು ಮಗನ.
ಏ ನೀನ್ ಇಟ್ಟಾಗ ತ್ರಾಸ ಎದಿ ಹೊಡ್ಕೊಂಡ್ ನೀ ಏನಾರ ಮಾಡ್ಕೊಂಡಿ ಅಂತ.
ಹಾ ಹಾ ಆಟ ತಾಪಾಕವ್ರಿ ಗುರುಗಳ.
ಅದಕ್ಕೆ ಇರ್ಲಿ, ಯಾಕಂತ ಕೇಳಿದ್ರ ಬೀರೋ, ಮುಂದಿನ ಸಂಧಿಗೆ ಹೇಳ್ತೀನಿ ನಿನಗೆ ದಾರ ಕೊಡದವ್ರ ಪರಿಸ್ಥಿತಿ ಏನೇನಾಗ್ಯದ, ಆ ಎಲ್ಲೆಲ್ಲಿಗೆ ಬಂದ್ ಎಲ್ಲೆಲ್ಲಿ ಬೀಳ್ತಿರೋ, ಏನೇನ್ ಆಗ್ ಮಾಡ್ತಾವ ನಾಯಿಗಳು ಬಂದ್ ಏನೇನ್ ನಿಮಗ್ ಕವರ್ ಇರಂಗಿಲ್ಲ ಅದಕ್ಕರೆ.
ಹೌದು.
ಅದಕ್ಕೆ ಇರ್ಲಿ, ಈಗ ಬಾಳ್ ಮಾತಾಡ್ಲಾರ್ದೆ ನಮ್ಮ ಅವನು ಬಳಗದವ್ರು ಕೂತಾರ. ಮುಂದಿನ ಸಂಧಿಗೆ ಬೀರೋಣ ಅವಾಗಳು ಬದ್ದಲ್ಲೇ ಮಾತು ಹೇಳೋದೈತಿ.
ಹಾ ಯಾವ ನಿಮ್ ಬದ ಬದ್ದಲೆ ಹೇಳೋರಂದ್ರ ಎದ್ದು ಹೋಗ್ಬೇಡ್ರಿ.
ಅತ್ತೆ ಅದಕ್ಕೆ ಹೆಂಗಿರ್ಬೇಕು, ಸಸಿ ಅದಕ್ಕೆ ಹೆಂಗಿರ್ಬೇಕು?
ಅತ್ತಿ ಆದಕ್ಕೆ ಕುಂಟ್ರಿರ್ಬೇಕು, ಸಸಿ ಆದಕ್ಕೆ ಕುಂಟ್ರಿರ್ಬೇಕು. ಹೆಂಗಾಕದ ಬದವೆ?
ಐ
ಯಾಕಂದ್ರ ಮೊದಲೇ ಅತ್ತಿ ಕುಟುಂಬದಕ್ಕೆ ಟಿಜುರಿ ಚಾವಿ ಸಸಿ ಕೈಯಾಗೆ.
ಹಂಗ ಅಲ್ಬಿರು, ಒಂದ್ ಮಾತು ಹೇಳ್ತೀನಿ ಕೇಳಿ ನಿನಗ.
ಹೋರಿ. ಹಾ
ಹಿಂದಕ್ಕಿನ ಹೆಣ್ಮಕ್ಳ ಪದ್ಧತಿನೇ ಬೇರೆ ಆಗ್ಯದ, ಈಗಿನ ಹೆಣ್ಮಕ್ಳ ಪದ್ಧತಿನೇ ಬೇರೆ ಆಗ್ಯದ.
ಹಾ ಅದೇ ಹೆಂಗಪ್ಪ, ರಾತ್ರಿ ಹತ್ತರ ತನ ಹಾಡೋಕ ನೀ ಸುಮ್ ಗಪ್ ಕುಂದ್ರು ಒಟ್ಟ.
ನೀ ಅವ್ರ ಕಡೆ ಲಕ್ಷ್ಯ ಕೊಡ್ಬೇಡ ನೀ.
ಹಾ ಹೆಂಗಪ್ಪ?
ಹಿಂದಕ್ಕ ಹೆಣ್ಮಕ್ಳು ಹೆಂಗಿದ್ರು, ಈಗಿನ ಹೆಣ್ಮಕ್ಳು ಹೆಂಗದಾರ.
ಹಾ ಹೆಂಗಪ್ಪ?
ಹಿಂದಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ಇದ್ದು ಆಗಿ ಹೋದ್ರ ಬೀರೋಣ್ಣ.
ಹಾ ಆಗಿ ಹೋದಳಪ್ಪ ಹಿಂದಕ್ಕ.
ಹೇಮರೆಡ್ಡಿ ಮಲ್ಲಮ್ಮ ಅತ್ತಿಗೆ ನೆಗನಿ ದೇವರ ಭಾವ ಮೈದನರು ಬೆಕ್ಕದಟ್ಟ ಕಾರದ್ರು ಕೂಡ ಹೊಳ್ಳಿ ಹೊಳ್ಳಿ ಯಾರಿಗೆ ಒಂದು ನಿಂದೆದ ಮಾತು ಮಾತಾಡಿಲ್ಲ ಆಕಿ ಹೇಮರೆಡ್ಡಿ.
ಹೌದು, ಹೆಣ್ಮಗಳು ಹೊಳ್ಳಿ ಒಂದು ಪಿಟ್ಟ ಹತ್ತಿತ್ತಲ್ಲ ಯಾರಿಗೆ.
ಎಲ್ಲರಿಗೆ ಅಡಿಗೆ ಮಾಡಿ ಎಲ್ಲರಿಗೆ ಊಟ ಮಾಡಿಸಿ ತಾನು ಊಟ ಮಾಡ್ಬೇಕಂತೇಳಿ ಗಂಗಾಳದೊಳಗ ಊಟ ಉಣ್ಬೇಕಂತೇಳಿ ಹೇಮರೆಡ್ಡಿ ಮಲ್ಲಮ್ಮ ಊಟ ನೀಡ್ಕೊಂಡು ಊಟಕ್ಕೆ ಕೂತಿದ್ರು ಬೀರೋಣ್ಣ.
ಹಾ ಅವಾಗ ಏನಾಯ್ತು ಅತ್ತಿ?
ಅತ್ತಿದ್ದಕ್ಕೆ ಹೊರ ಹೋಗಿದ್ರು ಉಣುವಂತ ಟೈಮ್ ಒಳಗ ಬರ್ತಾಳ ಹೇಮರೆಡ್ಡಿ ಮಲ್ಲಮ್ಮ ಗಂಗಾಳದಾಗ ನೀಡ್ಕೊಂಡು ಊಟ ಮಾಡ್ತಿರ್ತಾಳ. ಬಂದಾಕಿನ ಅತ್ತಿ ಬಂದ ಕೈಸರು ಉಣುವಂತ ಗಂಗಾಳಕ್ಕೆ ಜಾರಿಸಿ ಒದ್ದು ಬಿಟ್ಟು
ಹೌದು, ಕೈ ಮುದುಕಿ ಬರೋಣ ಜಾಡ್ಸಿ ಒದ್ದು ಬಿಡು ತಗಲಿಗೆ.
ಗಂಗಾಳ ಹೋಗಿ ದೂರ ಬಿದ್ದು ಬಿಡ್ತು. ಹೇಮರೆಡ್ಡಿ ಮಲ್ಲಮ್ಮ ಸಿಟ್ಟಿಗೆ ಬರ್ಲಿಲ್ಲ, ಅತ್ತಿ ಒದ್ದಾಳ ಅಂತ ತಿಳ್ಕೊಂಡು.
ಹೌದು
ಅತ್ತಿ ಮ್ಯಾಗ ಹೊಳ್ಳಿ ಬೈಲಿಲ್ಲ, ಅತ್ತಿಗೆ ಸಿಟ್ಟಿಗೆ ಬರ್ಲಿಲ್ಲ. ಅತ್ತಿಗೆ ಹೇಳ್ತಾಳಕಿ ಹೇಮರೆಡ್ಡಿ ಮಲ್ಲಮ್ಮ, ಅತ್ತೆವ್ರ ನೀವೆಲ್ಲ ಒತ್ತಿರಿ, ನನಗೇನು ಸಿಟ್ಟಿಲ್ಲ, ನಿಮ್ಮ ಕಾಲಿಗೆ ಗಂಗಾಳ ಬಡ್ದು ನಿಮ್ಮ ಕಾಲಿಗೆ ಎಲ್ಲಾರ ಬ್ಯಾನ್ ಆಗೈತೆ ಅತ್ತಿ ಅತ್ತೇಳಿ ಬರ್ರಿ ಅತ್ತಿ ಅತ್ತೆ ಕಾಲು ಒತ್ತುತ್ತಿದ್ರ ಅತ್ತ ಹೇಮರೆಡ್ಡಿ ಮಲ್ಲಮ್ಮ.
ಅತ್ತೆವ್ರ. ಹೌದು. ಹಾ ಅವಾಗ ಈಗ ಅಕಸ್ಮಾತ್ ನೀವು ಯಾರ್ಯಾರೇ ಹತ್ತದೇವ್ರ ಹಿಂಗ್ ಜಾಡ್ಸಿ ಹೋದ್ರೆ ತಿಳ್ಕೊರಿ ನೀವು ಹತ್ತದೇವ್ರ ಇದ್ದವ್ರು ಸಸ್ತ್ಯಾರು.
ಅವಾಗ ಸಸ್ಟರಿ
ಹಾ ಸಸ್ತ್ಯಾರಿಗೆ ಹಂಗ ಹೋದ್ರೆ ತಿಳ್ಕೊರಿ ನೀವು ಹತ್ತದೇವ್ರು. ನೀವು ರಾತ್ರಿ ಕಾಲು ಹೊತ್ತದಲ್ರಿ ಅವರು ಡೈರೆಕ್ಟ್ ಮತ್ತೆ ಅವ್ರು ಕುತ್ತಿಗೆನಿ ಹಿಸಗ್ತಾರ್ರಿ ಅವರು.
ಹಾ
ಯಾಕ್ರಿ ಆ ಒಟ್ಟು ರೊಕ್ಕ ನನಗೆ ಹಾಕ್ರಿ.
ಯಾಕಂತ ಕೇಳಿದ್ರ ಕಾಲಮಾನ ಹಂಗ ಚೇಂಜ್ ಆಗೈತಿ ಬಿರು ಅಣ್ಣ.
ಹೌದಪ್ಪ ಹೌದು,
ಯಾಕಂತ ಕೇಳಿದ್ರ ಆಗ ಹೇಮರೆಡ್ಡಿ ಮಲ್ಲಮ್ಮ ಸೇವೆ ಮಾಡತ್ತೆ, ಈಗಿನ ಸಸ್ಯರು ಯಾರು ಸೇವೆ ಮಾಡಂಗಿಲ್ಲ ಅಟ್ಟ ಭಕ್ತಿದಿಂದ.
ಸೇವಾ ಮಾಡಲ್ಲಪ್ಪ ಈಗಿನ ಸಸ್ತ್ಯಾರು ಬಜಿ ಮಾಡ್ತಾರ.
ಏ ಹಂಗೇನಿಲ್ಲ, ಮುಂದಿನ ಸಂಧಿಗೆ ನಮ್ಮ ಅವ್ವಗಳ ಬದ್ದಲ್ಲಿ ಕಣ್ಣೀರು ಬರುವಂತ ಮಾತು ಹೇಳೋದೈತಿ ಬೀರು ಅಣ್ಣ.
ಹೌದು
ಆ ಪರದೇಶ ಮಕ್ಕಳ ಬದ್ದಲ್ಲ, ಬಹಳ ಅತಿಥಿ ಸಸ್ಯರ ಬದ್ದಲ್ಲ, ಬಹಳ ಒಳ್ಳೆ ಮಾತು ಹೇಳೋಣ ಅನ್ನುವಂತ ಮಾತನ್ನೇ ಹೇಳಿ ಈಗ ಬಹಳ ಮಾತಾಡ್ಲಾರ್ದೆ ಒಂದು ನಾಲ್ಕೇ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ.
ಹೇಳಿ. ಹಾ ಯಥಾ ಪ್ರಕಾರ ಹಾಡಿ.